ಮಂಡ್ಯ ನಗರಸಭೆ ವ್ಯಾಪ್ತಿಗೆ ಸೇರ್ಪಡೆಯಾಗದ ನಗರದ ಹೊರವಲಯಗಳಲ್ಲಿ ನಿರ್ಮಾಣವಾಗಿರುವ ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಂತೆ ಮಂಡ್ಯ ನಗರ ಹೊರವಲಯ ಬಡಾವಣೆಗಳ ಕ್ಷೇಮಾಭಿವೃದ್ಧಿ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ HR Ashok Kumar ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ನಗರ ವೃದ್ಧಿಯಾಗಿ ಹಲವು ಹೊಸ ಬಡಾವಣೆಗಳು ನಿರ್ಮಾಣಗೊಂಡಿದ್ದು, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಇದ್ದರೂ ನಗರಸಭೆಗೂ ಸೇರ್ಪಡೆಯಾಗದೆ ಸವಲತ್ತುಗಳಿಂದ ವಂಚಿತವಾಗಿವೆ ಎಂದರು. ಬಹುತೇಕ ಬಡಾವಣೆಗಳು ಶ್ರೀರಂಗಪಟ್ಟಣ ಚುನಾವಣಾ ಕ್ಷೇತ್ರಗಳಿಗೆ ಒಳಪಟ್ಟಿದ್ದು, ಮಂಡ್ಯದ ಗ್ರಾಮ ಪಂಚಾಯತ್ಗಳಿಗೆ ಕಂದಾಯ ಪಾವತಿ ಮಾಡುವಂತಾಗಿದೆ. ಇದರಿಂದಾಗಿ ಯಾವುದೇ ಮೂಲಭೂತ ಸೌಕರ್ಯಗಳಿರಲಿ, ಕಾವೇರಿ ನದಿ ಪಾತ್ರದ ನಾಗರಿಕರಾಗಿದ್ದರೂ ಕಾವೇರಿ ನದಿ ನೀರು ಪೂರೈಕೆಯಾಗದ ಸ್ಥಿತಿಯಲ್ಲಿ ಬಡಾವಣೆಗಳಿವೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಆದ್ದರಿಂದ ಸದರಿ ಬಡಾವಣೆಗಳಿಗೆ ಕಾವೇರಿ ಕುಡಿಯುವ ನೀರು, ರಸ್ತೆ ಚರಂಡಿ, ಸಮರ್ಪಕ ವಿದ್ಯುತ್ ಪೂರೈಕೆ, ಕಸ ವಿಲೇವಾರಿ, ಬಡಾವಣೆಯ ನಿವಾಸಿಗಳಿಗೆ ಆಯಾ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತೆ ಮತಗಟ್ಟೆ ಸ್ಥಾಪನೆ, ಗ್ರಾಮ ಠಾಣಾ ಗಡಿ ವಿಸ್ತರಣೆ, ಅಕ್ರಮ ರಾಜಕಾಲುವೆಗಳ ತೆರವು, ಉದ್ಯಾನವನಗಳ ಗಡಿ ಗುರುತಿಸುವಿಕೆ ಹಾಗೂ ಎಲ್ಲ ಬಡಾವಣೆಗಳನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸಿ ವಾರ್ಡ್ಗಳ ವಿಂಗಡಣೆ ಮಾಡುವಂತೆ ಆಗ್ರಹಿಸಿದರು. ಈ ನಿಟ್ಟಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ಘೋಷಣೆಯಾದ ಬಜೆಟ್ನಲ್ಲಿ 150 ಕೋಟಿ ರೂಪಾಯಿಗಳನ್ನು ಮೀಸಲಿರಿಸಿ ಘೋಷಣೆ ಮಾಡುವಂತೆ ಒತ್ತಾಯಿಸಿದರು.
ಮಂಡ್ಯ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ 18 ನಗರಗಳು ಒಂದು ಬಡಾವಣೆಗಳ ಒಕ್ಕೂಟವನ್ನು ನಾವು ರಚನೆ ಮಾಡ್ಕೊಂಡಿದ್ದೇವೆ. ಅಂದರೆ ಮಂಡ್ಯ ನಗರದ ಪಕ್ಕದಲ್ಲೇ ಇದ್ದೀವಿ, 1-1.5 ಕಿಲೋಮೀಟ್ರು 2 ಕಿಲೋಮೀಟ್ರ್ ವ್ಯಾಪ್ತಿ ಒಳಗಡೆ ಇದ್ದೀವಿ. ಆದರೂ ಪಂಚಾಯತಿ ವ್ಯಾಪ್ತಿಗೆ ಬಂದಿರತಕ್ಕಂಥ ನಾವೆಲ್ಲ ಸಾರ್ವಜನಿಕರು ಸೇರಿ ಒಂದು ಒಕ್ಕೂಟವನ್ನು ಮಾಡಿದ್ದೀವಿ. ಅದರಲ್ಲಿ ಅಣ್ಣಪ್ಪಡೇಶ್ವರಿ ನಗರ, ಶ್ರೀರಾಮ್ ನಗರ, ಕಾವೇರಿ ನಗರ, ದ್ವಾರಕಾ ನಗರ, ನಾವಡಿ ಕೃಷ್ಣರಾಜ ಒಡೆಯರ್ ನಗರ, ಶಂಕರಪ್ಪರ ಬಡಾವಣೆ, ವಿನಾಯಕ ನಗರ, ಮಹದೇಶ್ವರ ಬಡಾವಣೆ, PS layout, Nandini layout, BGS, Benaka, Bhairaveshwara, Siddeshwara, Vikasana, Dhanvantari ಹಾಗೂ ST Jayaram ಬಡಾವಣೆಗಳ ಎಲ್ಲ ಪ್ರಮುಖರು ಸೇರಿ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದೇವೆ. ಪ್ರಸ್ತುತ ಎಲ್ಲ ಪಂಚಾಯತಿಗಳಿಗೂ ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸು ಅತಿ ಹೆಚ್ಚು ಸಂಗ್ರಹ ಆಗ್ತಾಯಿದೆ. ಬಟ್ ಆ ಟ್ಯಾಕ್ಸಿಂದ ನಮ್ಮ ಪಂಚಾಯತಿಗಳು ನಡೀತಾ ಇದ್ದಾವೆ. ಆದರೆ ಅದರಿಂದ ನಮ್ಮ ಬಡಾವಣೆಗಳು ಅನುಕೂಲಗಳು ತುಂಬ ಕಡಿಮೆ ಆಗಿದೆ. ಸಾರ್ವಜನಿಕವಾಗಿ ನಮಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿಗಳಿರ್ಬೋದು, ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು, ಈ ಸಾಮಾನ್ಯ ಇರ್ತಕ್ಕಂಥ ಕನಿಷ್ಠ ಇದು ನಮಗೆ ಸವಲತ್ತುಗಳು ಸಹ ನಮ್ಮ ನಗರಗಳಿಗೆ ಯಾವುದೂ ದೊರಕಿಲ್ಲ. ಪ್ರಸ್ತುತ ನಮ್ಮ ಬಡಾವಣೆಗಳೆಲ್ಲ ಒಕ್ಕೂಟದ ವತಿಯಿಂದ ನಾವು ಆಗ್ರಹವನ್ನು ಮಾಡ್ತಾಯಿದ್ದೇವೆ.
ನಮಗೆ ಕನಿಷ್ಠ ಈ ಸವಲತ್ತುಗಳನ್ನ ಅತಿ ಜರೂರಾಗಿ ಕೊಡಬೇಕು ಅಂತೇಳಿ ಸನ್ಮಾನ್ಯ ಉಸ್ತುವಾರಿ ಸಚಿವರನ್ನ ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ನಮ್ಮ ಎರಡು ಶಾಸಕರು ನಮಗೆ ಬರ್ತದೆ, ಶ್ರೀರಂಗಪಟ್ಟಣದ ಶಾಸಕರು ಮತ್ತು ನಗರಕ್ಕೆ ಸಂಬಂಧಪಟ್ಟ ಶಾಸಕರಿಬ್ಬರು ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಅವರಿಬ್ಬರು ಶಾಸಕರನ್ನ ನಾವು ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ಕಾವೇರಿ ಕುಡಿಯೋ ನೀರು ನಮಗೆ ನಮ್ಮ ಜಿಲ್ಲೆಯಿಂದಲೇ ಇಡೀ ದೇಶಕ್ಕೆಲ್ಲ ಹಂಚ್ತಾ ಇದ್ದೀವಿ. ನಮ್ಮ ಮಳವಳ್ಳಿಯಿಂದ ಹಿಡಿದು ಮದ್ದೂರು, ದೊಡ್ಡಿ, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ನಾವು ಕುಡಿಯೋ ನೀರು ಇಲ್ಲಿಂದ ಎಲ್ಲರಿಗೂ ಕೊಡ್ತೀವಿ. ಬಟ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಬಡಾವಣೆಗಳಿಗೆ ಕಾವೇರಿ ನೀರು ನಮಗೆ ದೊರಕ್ತಾ ಇಲ್ಲ. ಅದು ನಮಗೆ ಅತಿ ಅವಶ್ಯಕತೆಯೇ ಇದೆ. ಅದರಿಂದ ಕಾವೇರಿ ನೀರನ್ನು ಕೊಡಬೇಕು ಅಂತೇಳಿ ಒಂದು ಆಗ್ರಹ ಮಾಡ್ತಾಯಿದ್ದೇವೆ. ರಸ್ತೆ ಮತ್ತು ಚರಂಡಿ ನಿರ್ಮಾಣ, ಸಮರ್ಪಕ ವಿದ್ಯುತ್ ಶಕ್ತಿ ಪೂರೈಕೆ ಹಾಗೂ ಕಸ ವಿಲೇವಾರಿ ಮಾಡೋ ಬಗ್ಗೆ ಅತಿ ಜರೂರಾಗಿ ಕೆಲಸ ಕಾರ್ಯವಹಿಸಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ಬಡಾವಣೆ ನಿವಾಸಿಗಳು ನಾವು ವಾಸ ಇರ್ತಕ್ಕಂಥದ್ದು ಒಂದು ಪಂಚಾಯತಿ ಆದರೆ ನಾವು ಮತ ಹಾಕಿದ್ರೆ ಬೇರೆ ಪಂಚಾಯತಿಗೆ ಹೋಗುತ್ತೆ. ನಾವು ಕೊಡ್ತಕ್ಕಂಥ ಟ್ಯಾಕ್ಸು ಒಂದು ಪಂಚಾಯತಿಗೆ ಹೋದರೆ ನಾವು ಓಟ್ ಕೊಟ್ಟರೆ ಬೇರೆ ಪಂಚಾಯತಿಗೆ ಓಟ್ ಕೊಡ್ತಾಯಿದ್ದೀವಿ. ಇದರಿಂದ ಗೊಂದಲ ಆಗಿದೆ, ನಮಗೆ ಡೆವಲಪ್ಮೆಂಟ್ಗೂ ಅದು ಹಿನ್ನಡೆ ಆಗಿದೆ. ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾಯಿದ್ದೀವಿ. 2006ರ ನಿಯಮಾವಳಿಗಳ ಪ್ರಕಾರವಾಗಿ ಗ್ರಾಮ ಠಾಣಾ ಗಡಿ ವಿಸ್ತರಣೆ ಆಗಬೇಕು. ಈಗಿರ್ತಕ್ಕಂಥ ಗ್ರಾಮ ಠಾಣಾ ನಗರಸಭೆ ಇದ್ರದ್ದು ವಿಸ್ತರಣೆ ಆಗಬೇಕು. ಡೆವಲಪ್ಮೆಂಟ್ ಆಗಿದೆ, ಕಿಲೋಮೀಟರ್ ಗಟ್ಟಲೆ ಮುಂದಕ್ಕೆ ಬೆಳೆದಿದೆ ನಗರ, ಆದರೆ ಅದು ಡೆವಲಪ್ಮೆಂಟ್ ಆಗಿಲ್ಲ. ಅದು ನಗರಸಭೆಗೆ ಸೇರ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತೇಳಿ ಆ ಗ್ರಾಮ ಪರಿಮಿತಿನ ಬದಲಾವಣೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ರಾಜಕಾಲುವೆಗಳು ತುಂಬ ಇದ್ದಾವೆ, ಈಗ ಅವೆಲ್ಲವೂ ಒತ್ತುವರಿಯಾಗಿದೆ, ಮುಚ್ಚೋಗಿದೆ. ಅದನ್ನು ತೆರವುಗೊಳಿಸ್ಬೇಕು ಅಂತೇಳಿ ಗಡಿ ಗುರುತಿಸಿ ಅಂತೇಳಿ ಆಗ್ರಹ ಮಾಡುವುದು ಅಂತ ಹೇಳ್ತಾಯಿದ್ದೀವಿ. ಬಡಾವಣೆಗಳಲ್ಲಿರುವ ಉದ್ಯಾನವನಗಳು, ಅದೇ ಪಾರ್ಕ್ಗಳಿಗೆ ರಿಸರ್ವೇಷನ್ ಇದೆ, ಜಾಗ ಇದೆ, ಡೆವಲಪ್ಮೆಂಟ್ ಆಗಿಲ್ಲ. ಆ ಡೆವಲಪ್ಮೆಂಟ್ ಆಗದೇ ಇರೋದ್ರಿಂದ ಒತ್ತುವರಿಗಳು ಆಗುವಂಥ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಒತ್ತುವರಿಗಳನ್ನ ಈ ಕೂಡಲೇ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷ K Mahanthappa, N Ramachandra, HM Basavaraju, Kishore ಹಾಜರಿದ್ದರು.